ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, Mode On ಚಾನಲ್ಗೆ ಸುಸ್ವಾಗತ. ಫ್ರೆಂಡ್ಸ್, ಯಾರು ಸ್ಕಿಪ್ ಮಾಡಬೇಡಿ. ಎಸ್, ಇವತ್ತು ನಾನು ಎಲ್ಲಪ್ಪ ಇದ್ದೀನಿ ಅಂದರೆ ಚಿಕ್ಕಪೇಟೆ ಪಕ್ಕದಲ್ಲೇ ಇರುವಂಥ ಅವಿನ್ಯೂ ಮೇನ್ ರೋಡು. ಈ ಕಡೆ ನೀವು ನೋಡ್ತಾ ಇದ್ರೆ ಸುಮಾ ಗೋಲ್ಡ್ ಕವರಿಂಗ್ಸ್ ಅಂತ ಅಂದ್ಬಿಟ್ಟು ಒಂದು ಅಂಗಡಿ ಕಾಣಿಸ್ತಾ ಇದ್ರಲ್ಲ, ಇದ್ರ ಪಕ್ಕದ ಸಂಧಿ ಅಂದರೆ TN Shetty ಲೇನಲ್ಲಿ ಇದ್ದೀನಿ. ಒಂದು ಸೂಪರ್ ಡೂಪರ್ ಬೆಸ್ಟ್ ವಿಡಿಯೋ ಜೊತೆ ಬಂದಿದ್ದೀನಿ. ಅದಕ್ಕೆ ಹೇಳ್ತಾ ಇದ್ದೀನಿ, ಸ್ಕಿಪ್ ಮಾಡೋಕೆ ಹೋಗಬೇಡಿ. ಬರೀ 100 ರುಪೀಸಿಂದ ಇಲ್ಲಿ ನಿಮಗೆ ಸೀರೆಗಳೆಲ್ಲ ಶುರುವಾಗುತ್ತೆ. ಕ್ವಾಲಿಟಿ, ಡಿಸೈನ್ಸು, ವೆರೈಟೀಸ್ ಎಲ್ಲ ಸೂಪರ್ ಆಗಿದೆ. 100 ರುಪೀಸು, 120, 130, ಮತ್ತು ಏನು ಹೇಳೋದು, 125 ರುಪೀಸ್ಗೆಲ್ಲ ವಿತ್ ಬ್ಲೌಸ್ ಇರುವಂಥ ಸೀರೆಗಳು ಟಾಪ್ ನಾಚ್ ಆಗಿದೆ ರೀ. ನನ್ನ ಕೇಳಿದ್ರಿ ಅಂದ್ರೆ ವಾವ್, ಈ ಅಂಗಡಿಯಲ್ಲಿ ಇಷ್ಟು ಒಳ್ಳೆ ಕಲೆಕ್ಷನ್ಸ್ ಅನ್ನೋ ಥರ ಇತ್ತು. ಸೊ ಅದಕ್ಕೇನೆ ನಾನು ಸಹ ವಿಡಿಯೋ ಮಾಡಿದ್ದೀನಿ. ವಿಡಿಯೋನ ಫುಲ್ಲಾಗಿ ನೋಡಿ, ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. ಇಲ್ಲಿ ನಿಮಗೆ ಲೈಕ್ 100 ರುಪೀಸ್ ಅಂದರೆ 100 ರುಪೀಸಿಂದ ಒಂದು 550, 600 ರುಪೀಸ್ ತನಕ ಸೀರೆಗಳೆಲ್ಲ ತೋರಿಸ್ತೀನಿ. ಯಾವುದಾದ್ರೂ ಸೀರೆ ಇಷ್ಟ ಆಯಿತು ಅಂದರೆ ಡೆಫಿನೆಟ್ ಆಗಿ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ, ಅಥವಾ ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಕೂಡ ಇದೆ. ಆನ್ಲೈನ್ ಮುಖಾಂತರ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಅಂಗಡಿ ಹೆಸರು ಬಂದ್ಬಿಟ್ಟು ಪೂಜಾ ಸೆಲೆಕ್ಷನ್ಸ್. ಸೂಪರ್ ಆಗಿರುವಂತ ಒಂದು ಅಂಗಡಿ. ಇಲ್ಲಿ ನಿಮಗೆ ಡೈಲಿ ವೇರ್ ಸೀರೆ, ಸಿಂಥೆಟಿಕ್ ಸೀರೆ, ಫ್ಯಾನ್ಸಿ ಸೀರೆ, ಈ ಥರ ಎಲ್ಲ ಥರ ಸೀರೆಗಳು ಅವೈಲೇಬಲ್ ಇರುತ್ತೆ. ಎಸ್ಪೆಷಲಿ ಒಳ್ಳೆ ಕ್ವಾಲಿಟಿ 100 ರುಪೀಸಿಂದ ಇಲ್ಲಿ ನಿಮಗೆ ಸೀರೆಗಳೆಲ್ಲ ಶುರು ಆಗಿರೋದ್ರಿಂದ ಯಾರು ಬೇಕಾದ್ರೂ ಬಂದು ಪರ್ಚೇಸ್ ಮಾಡ್ಕೋಬೋದು. ಸಖತ್ ಅಫೋರ್ಡಬಲ್ ಪ್ರೈಸು. ನಿಜವಾಗ್ಲೂ ವಿಡಿಯೋನ ಫುಲ್ ಆಗಿ ನೋಡಿ. Super variety, super collection, super designs ಇದಾಗಿರುತ್ತೆ. ಸೊ ನಿಮಗೇನಾದರೂ ಸೀರೆಗಳೆಲ್ಲ ಬೇಕು ಅಂದರೆ ಪೂಜಾ ಸೆಲೆಕ್ಷನ್ಗೆ ಮಿಸ್ ಮಾಡದೆ ಬನ್ನಿ. ತುಂಬ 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 ಚೆನ್ನಾಗಿದೆ. ನನ್ನ ಕೇಳಿದ್ರೆ ಅಂದರೆ the best video ಇದು. ಎಲ್ಲರಿಗೂ ಒಂದು ಯೂಸ್ಫುಲ್, ನನ್ನ ಸಬ್ಸ್ಕ್ರೈಬರ್ಸ್ಗೆ ಸಖತ್ ಯೂಸ್ಫುಲ್ ಆಗಿರುವಂಥ ವಿಡಿಯೋ ಅಂತ ಅಂದ್ಬಿಟ್ಟು ನಾನು ನಿಮಗೆ ಭರವಸೆ ಕೊಡ್ತೀನಿ ಸರ್.
ಇದು ಬಂದು 100 rupees.
ಹಾಂ sir. Wow, 100 rupees with ಬ್ಲೌಸಾ sir?
100 rupees ಅಂದ್ರೆ ವಿದೌಟ್ ಬ್ಲೌಸ್ ಬರುತ್ತೆ.
ಓಕೆ ಓಕೆ
ಅಂದ್ರೆ ಸ್ಮೂತ್ ಬಟ್ಟೆ ಇದೆ, ಡೈಲಿ ಯೂಸ್ ಮಾಡಕ್ಕೆ. ಕ್ವಾಲಿಟಿ ಬಹಳ ಚೆನ್ನಾಗೈತೆ. ಅದರಲ್ಲಿ ಎನಿ ಟೈಮ್ 200 ಟೂ ಇದು 200, 250 designs ready ಇರುತ್ತೆ. ಬಟ್ ಅದು ಸಿಂಗಲ್ ಸಿಂಗಲ್ ಪೀಸ್ ಬರುತ್ತೆ.
ಸೂಪರ್ ಸರ್.
ಒನ್ ಒನ್ ಡಿಸೈನ್ಗೆ ಒನ್ ಒನ್ ಪೀಸ್ ಬರುತ್ತೆ.
ಓಕೆ, 100 ರೂಪಾಯಿ ಸೀರೆ. ಯಾರು ಬೇಕಾದ್ರೂ ಬನ್ನಿ, ಎಷ್ಟು ಪೀಸ್ ಬೇಕಾದ್ರೂ ತಗೊಳ್ಳಿ. ಬೆಸ್ಟ್ ಆಗಿರುವಂಥ ಕಲೆಕ್ಷನ್ಸು. ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಡೈಲಿ ವೇರ್ ಸೀರೆಗಳಾಗಿರ್ತವೆ. ಸರ್, ನಿಮ್ಮ ಅಂಗಡಿಯಲ್ಲಿ ಮಿನಿಮಮ್ ಎಷ್ಟು ಪರ್ಚೇಸ್ ಮಾಡಬೇಕು?
ಇದು ಅಂದ್ರೆ ಮಿನಿಮಮ್ 5,000 ರುಪೀಸ್ ಪರ್ಚೇಸ್ ಮಾಡಬೇಕು.
ಓಕೆ ಓಕೆ ಓಕೆ
ಇದು ಬಂದೆಲ್ಲ ನೋಡಿ, 100 ರುಪೀಸ್ ಓನ್ಲಿ. ಇದು ಆಫರ್ ರೇಟ್ಗೆ ನಾನು ಕೊಡ್ತಾ ಇರೋದು ಇವಾಗ ವಿಡಿಯೋನಲ್ಲಿ.
ಕೊಡ್ತಾ ಇರೋದು.
ಅಂದ್ರೆ ನೋಡಿ, ಇದು ಎಲ್ಲ ಡಿಸೈನ್ಸ್ ಬರುತ್ತೆ ನೋಡಿ.
ಸರ್, ಈ ಸೀರೆ ಸೂಪರ್ ಆಗಿದೆ ಸರ್. ಇದು 100 ರುಪೀಸಾ?
ಇದು ಕೂಡ 100 ರುಪೀಸ್ ನೋಡಿ. ಇನ್ನು ತುಂಬಾ ಡಿಸೈನ್ ಇದೆ. ತುಂಬಾ ಡಿಸೈನ್ ನೋಡಿ, ತೋರಿಸ್ತೀನಿ. ಇದೆಲ್ಲ 100 ರುಪೀಸ್. ನೋಡಿ, ಬಂಡಲ್ ಬಂಡಲ್ ನೋಡಿ, ಹಂಗ್ ಬರುತ್ತೆ ನೋಡಿ ಇದು.
ವಾವ್, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರ, ಬರೀ 100 ರೂಪಾಯಿಗೆ ಸ್ಯಾರಿಗಳೆಲ್ಲ ನಿಮಗೆ ಸಿಗ್ತಾ ಇದೆ. ಬರೀ 100 ರುಪೀಸ್ಗೆ ಒಳ್ಳೆ ಕಲೆಕ್ಷನ್ಸು. ಯಾರಿಗಾದ್ರೂ ಬೇಕು ಅಂದ್ರೆ ಈ 100 ರುಪೀಸ್ ಕಲೆಕ್ಷನ್ಸ್ನ ಇನ್ಸ್ಟೆಂಟ್ ಆಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಹಾ ಸರ್.
ಕಲೆಕ್ಷನ್.
ಹಾ ಸರ್.
ಇದು ನೋಡಿ, 110 ರುಪೀಸ್.
110 ರೂಪಾಯಿ.
110 ರೂಪಾಯಿ.
ವಾವ್.
ನೋಡಿ, ಇವೆಲ್ಲ ಸ್ಮೂತ್ ಸಾರಿ ಬರುತ್ತೆ, ಬಾರ್ಡರ್ ಸಾರೀಸ್.
ಹಾ ಹಾ
ಅಂದ್ರೆ ಒನ್ ಒನ್ ಡಿಸೈನ್ಗೆ ಒನ್ ಒನ್ ಪೀಸ್ ಬರುತ್ತೆ. ಸ್ಟಾಕ್ ಇರುತ್ತೆ ಅದು.
ಹಾ
ಎನಿ ಟೈಮ್ 1000 ಪೀಸ್ ರೆಡಿ ಇರುತ್ತೆ ನೋಡಿ. ಬಟ್ ಒನ್ ಒನ್ ಡಿಸೈನ್ಸ್ ಗೆ ಒನ್
ಸರ್, ಇದು ನಿಜವಾಗ್ಲೂ 110 ರೂಪಾಯಿನಾ?
110 ರೂಪಾಯಿ ಓನ್ಲಿ.
ವಾವ್, ಸೂಪರ್ ಸರ್. ಈ ಪ್ರೈಸ್ಗೆ ಬರೀ 110 ರೂಪಾಯಿಗೆ ನೋಡ್ತಾ ಇದ್ರ.
ಅಂದ್ರೆ ಬ್ಲೌಸ್ ಬರಲ್ಲ.
ಓಕೆ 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 ವಿತೌಟ್ ಬ್ಲೌಸ್ ಸೀರೆಗಳು.
ಮೀಟರ್ ಸಾರಿ ಬರುತ್ತೆ ನೋಡಿ.
ಸೊ ಇದೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು. ಬರೀ 110 ರುಪೀಸ್ಗೆ ನಿಮಗೆ ಕೊಡ್ತಾ ಇದ್ದಾರೆ. ತುಂಬಾನೇ ಚೆನ್ನಾಗಿದೆ ಈ ಸೀರೆಗಳೆಲ್ಲ. ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. 100, 110 ರೂಪಾಯಿ ಎಲ್ಲ ಅಫ್ಕೋರ್ಸ್ ಒಳ್ಳೆ ಪ್ರೈಸು, ಒಳ್ಳೆ ಸೀರೆಗಳು ಅಂತಲೇ ಹೇಳ್ಬೋದು. ನೋಡಿ, ಈ ಸೀರೆಗಳೆಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಇದು ನಮಗೆ 110 ರೂಪಾಯಿಗೆ ಸಿಕ್ಬಿಡುತ್ತೆ. ನೋಡ್ತಾ ಇದ್ರೆ, ಈ ಲಂಗ ದಾವಣಿ ಸೀರೆ ಅಂತ ಅಂದ್ಬಿಟ್ಟು ಸಿಕ್ಕಾಬಟ್ಟೆ ಫೇಮಸ್ಸು. ಸೊ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಚೆನ್ನಾಗಿದೆ ಸರ್. ಇನ್ಫ್ಯಾಕ್ಟ್ ಸೂಪರ್ ಆಗೇ ಇದೆ. ಈ 100 ರುಪೀಸ್ಗೆ ಈ ಸೀರೆ ಅಷ್ಟು ವರ್ತ್ ಅಂತಲೇ ಹೇಳ್ಬೋದು. ಒಂದೊಂದು ಸೀರೆನೂ ನಿಜವಾಗ್ಲೂ ಹೇಳ್ತೀನಿ, ತುಂಬ ಸೂಪರ್ ಆಗಿದೆ. ನೀವು ಬಂದು ನೋಡಿದ್ರಿ ಅಂದರೆ ನಿಮಗೆ ಗೊತ್ತಾಗುತ್ತೆ. ಸೊ ಈ ಸೀರೆಗಳೆಲ್ಲ ಬೇಕು ಅಂದರೆ ಬರೀ 110 ರುಪೀಸ್, 110 ರೂಪಾಯಿಗೆ ಬಂದು ಇನ್ಸ್ಟೆಂಟಾಗಿ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ರಿ, ಎಷ್ಟು ಚೆನ್ನಾಗಿದೆ ಅಂತ. ಸೂಪರ್ ಆಗಿದೆ ಸರ್, ನನಗಿಷ್ಟ ಆಯಿತು.
ಸಖತ್ ಸೇಲ್ ಇದೆ. ಒನ್ ಒನ್ ಗಿರಕಿ ಅದು. ಫೋನ್ ಮೇಲೆ ಫೋನ್ ಅದು.
Super super.
Item 125 rupees.
125 rupees.
125 ರುಪೀಸ್ಗೆ ಅಂದ್ರೆ full with blouse saris.
With blouse 125. Wow sir, ಇದು ಸೂಪರ್. ವಿತ್ ಬ್ಲೌಸ್ ಬರೀ 125 ರೂಪಾಯಿ ಸೀರೆ.
ಇದೆಲ್ಲ ಆಫರ್ ರೇಟ್ಗೆ ಇದೆ ಮೇಡಮ್ ಜಿ.
ನಿಜವಾಗ್ಲೂ ಸಖತ್ತಾಗಿರುವಂತ ಆಫರ್. ಫ್ರೆಂಡ್ಸ್, ಯಾರಾದ್ರೂ ಇದ್ದೀರಾ ಅಂದ್ರೆ ಬನ್ನಿ, ನೋಡಿ, ಪರ್ಚೇಸ್ ಮಾಡ್ಕೊಳ್ಳಿ.
ಸೆಪರೇಟ್ ನೋಡಿ, ಬ್ಲೌಸ್ ಬರುತ್ತೆ ನೋಡಿ.
ಓಕೆ ಓಕೆ
ಇದು ನೋಡಿ, ಒನ್ ಒನ್ ಡಿಸೈನ್ಸ್ ಗೆ ಅಂದ್ರೆ ಮಿಕ್ಸ್ ಡಿಸೈನ್ಸ್ ಬರುತ್ತೆ.
ಅಸಾರ್ಟೆಡ್ ಕಲೆಕ್ಷನ್ಸ್ ನೋಡ್ತಾ ಇದ್ರ, ಬೆಸ್ಟ್ ಕಲೆಕ್ಷನ್ಸ್ ಸರ್. ಈ ಸೀರೆನೂ ಅಷ್ಟೇ, ನಮ್ಗೆ 125 ರುಪೀಸ್.
Yes, ಎಲ್ಲ.
ಮಧ್ಯದ ಲೈನ್ಸ್ ಎಲ್ಲ ಬಂದಿದೆ. ವಾ ಸರ್, ಚೆನ್ನಾಗಿದೆ ಸರ್.
ಇದೆಲ್ಲ ಬಂಡಲ್ ಬಂಡಲ್ ನೋಡಿ.
ವರ್ತು ಫ್ರೆಂಡ್ಸ್, 100% ವರ್ತು. ಸೂಪರ್ ಆಗಿರುವಂತ ಕಲೆಕ್ಷನ್ಸ್ ನೋಡಿ, ಇದೇ ಎಷ್ಟ್ ಚೆನ್ನಾಗಿದೆ ಅಂತ ನೋಡ್ರಿ. ಇದೆಲ್ಲ ಬಂದ್ಬಿಟ್ಟು ನಮಗೆ 125 rupees with blouse. With blouse ಬರುತ್ತೆ ಕಲೆಕ್ಷನ್ಸು. ಬರೀ 125 ರೂಪಾಯಿ. ಯಾರು ಬೇಕಾದ್ರೂ ಬನ್ನಿ, ಎಷ್ಟು ಪೀಸ್ ಬೇಕಾದ್ರೂ ತೊಗೊಂಡು ಹೋಗಿ. ಅಷ್ಟೊಂದು ವೆರೈಟೀಸ್ ಇದೆ ಪೂಜಾ ಸೆಲೆಕ್ಷನ್ಸಲ್ಲಿ. ನಿಮಗೆ ತುಂಬ ಜನ ಗೊತ್ತಿರುತ್ತೆ, ನನ್ನ ಪ್ರೀವಿಯಸ್ ವೀಡಿಯೋದಲ್ಲಿ ನೋಡಿರ್ತೀರ. ಒನ್ ಆಫ್ the best ಅಂಗಡಿ ಅಂತ ಕೂಡ ನಾನು ಇದನ್ನು ರೆಫರ್ ಮಾಡಿರ್ತೀನಿ. ಸೊ ಈ ಕಲೆಕ್ಷನ್ಸ್ ಯಾರಿಗಾದ್ರೂ ಇಷ್ಟ ಆಯ್ತಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಬಂದು ಇದು 210 rupees.
210 rupees, super.
10 rupees. Shining item ಬರುತ್ತೆ, ಗಾರ್ಡನ್ ಸಿಲ್ಕ್ ಅಂತ ನೋಡಿ ಹೇಳೋದು.
ನನಗಂತೂ ಈ ಸೀರೆ ಸಿಕ್ಕಾಪಟ್ಟೆ ಇಷ್ಟ ಸರ್. ಒಳ್ಳೆ ಶೈನಿಂಗ್ ಸೀರೆ ಇದು.
ಬರೀ 210 ರೂಪಾಯಿ.
ಬರೀ 210 ರುಪೀಸ್ಗೆ ಕೊಡ್ತಾ ಇದ್ರೆ ಸೂಪರ್ ಆಗಿರುವಂತ ವೆರೈಟೀಸು. ಸರ್, ಟೋಟಲ್ ಆಗಿ ನಿಮ್ಮ ಅಂಗಡಿಗೆ ಬಂದ್ವಿ ಅಂದ್ರೆ ಬಿಲ್ ಎಷ್ಟು ಸರ್ ಮಾಡ್ಕೋಬೇಕು?
ಇಲ್ಲ ಅಂದ್ರೆ ಮಿನಿಮಮ್ ಒಂದು 5,000 rupees purchase ಮಾಡಿ.
5,000.
5,000 ಇಂದ ಜಾಸ್ತಿನ ಆಗ್ಬಿಡುತ್ತೆ ಮೇಡಮ್. ತುಂಬಾ ವೆರೈಟೀಸ್ ಇದೆ ನಮ್ಮ ಹತ್ರ.
ಹ್ಮ್ ಹ್ಮ್
ಇದ್ರಲ್ಲಿ ನೋಡಿ, ಬೇರೆ ಬೇರೆ ಡಿಸೈನ್ಸ್, ಬೇರೆ ಬೇರೆ ಕಲರ್ಸ್ ಕೂಡ ನೋಡಿ ಇದೆ.
ಇದರಲ್ಲಿ ನೋಡಿ ಇದು.
ಎಸ್, ಅಡಿಷನಲ್ GST ಇದ್ದೇ ಇರುತ್ತೆ.
GST ಅಂದ್ರೆ ಅದು ಎಕ್ಸ್ಟ್ರಾ.
Compulsory.
10ಗೆ ಅಂದ್ರೆ 5% ಅದು ನೋಡಿ.
ಆಲ್ ಓವರ್ ಸ್ಯಾರಿ ನೀವು ಎಷ್ಟು ಪರ್ಚೇಸ್ ಮಾಡಿದ್ರು ನಿಮ್ಗೆ ಅಡಿಷನಲ್ ಬಿಲ್ ಮೇಲೆ 5% GST ಬಂದೇ ಬರ್ತವೆ. ಅಂಡ್ ಈ ಕಲೆಕ್ಷನ್ಸ್ ಎಲ್ಲ ನೋಡ್ತಾ ಇದ್ರೆ 210 ರುಪೀಸ್ಗೆ ಸೂಪರ್ ವರ್ತಿ ಕಲೆಕ್ಷನ್ಸ್. ನೋಡ್ರಿ, ಬ್ಲೌಸ್ ಎಷ್ಟು ಚೆನ್ನಾಗಿದೆ, ಫುಲ್ ಶೈನಿಂಗ್ ಆಗಿದೆ ಈ ಸೀರೆ. ನನ್ನ ಕೇಳಿದ್ರಿ ಅಂದ್ರೆ ಕಂಪ್ಯಾರಿಟಿವ್ಲಿ ಲೈಕ್ ಮಾರ್ಕೆಟಲ್ಲೇ ಲೋಯೆಸ್ಟ್ ಪ್ರೈಸ್, ಕಂಪ್ಯಾರಿಟಿವ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ನಮ್ಮ ಪೂಜಾ ಸೆಲೆಕ್ಷನ್ಸ್ ಅಲ್ಲಿ ಇದೆ. ಸೊ ಈ ಸೀರೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೀವು 1 ಟು ಡಬಲ್ ಲಾಭ ಇಟ್ಟು ಆರಾಮ್ಸೆ ಸೇಲ್ ಮಾಡ್ಕೊಬೋದು. ಮನೇಲಿ ಸೇಲ್ ಮಾಡೋರು, ವ್ಯಾಪಾರಸ್ಥರು, ಆರ್ ಎಲ್ಸ್ ಮದುವೆ, ಮುಂಜಿ, ಗೃಹ ಪ್ರವೇಶ, ಸೀಮಂತ ಅಂದ್ಬಿಟ್ಟು ಯಾವುದೇ ರೀತಿಯಾದ ಸ್ಪೆಷಲ್ ಅಕೇಶನ್ಸ್ಗಳಿಗೆ ಸೀರೆಗಳನ್ನ ಗಿಫ್ಟ್ ಕೊಡಬೇಕು ಅಂದ್ರೂ ಕೂಡ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬಹುದು. ಪೂಜಾ ಸೆಲೆಕ್ಷನ್ TN Shetty ಲೇನಲ್ಲೇ ನಿಮಗೆ ಸಿಕ್ಬಿಡುತ್ತೆ.
ಬಂದು ಅದು ಲಿಲಿನ್ ಬಟ್ಟೆ ನೋಡಿ, linen item ₹235 only.
Linen cotton 235.
₹235 only.
ಹಾಂ, ಸೂಪರ್ ಆಗಿದೆ ಸರ್ ಇದೂನುವೆ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರ ಲಿನೆನ್ ಕಾಟನ್ ಸ್ಯಾರಿಗಳು ಬರೀ 235 ರುಪೀಸ್ಗೆ ಕೊಡ್ತಾ ಇದಾರೆ. ಸೂಪರ್ ಆಗಿರುವಂಥ ಸೀರೆಗಳು. ಸೊ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ ಇದರಲ್ಲಿ ಕಲರ್ಸ್.
ನೋಡಿ, ಗ್ರೀನ್, ರೆಡ್ ಇದೆ. ಅದೇ ಇದು ನೀವು ನೋಡ್ತಾ ಇದ್ರ ಗ್ರೇ ಇದೆ, ಸೊ ಪಿಂಕ್ ಇದೆ. ಈ ಕಲರ್ಸ್ ಎಲ್ಲ ನಿಮಗೆ ಬೇಕು ಅಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೋಬಹುದು. ಲಿನಿನ್ ಕಾಟನ್ ಸೀರೆಗಳು ಬರೀ 235 ರುಪೀಸ್ಗೆ ಕೊಡ್ತಾ ಇದ್ರೆ, which is super good. ನಿಜವಾಗ್ಲೂ 235 sir?
₹235 plus GST 5% ಅದು ಎಕ್ಸ್ಟ್ರಾ ಆಗುತ್ತೆ. ಲೈಟ್ ಕಲರ್, ಡಾರ್ಕ್ ಕಲರ್, ಮಲ್ಟಿ ಕಲರ್, ಎಲ್ಲ ಕಲರ್ಸ್ ಇದರಲ್ಲಿ ಮಿನಿಮಮ್ ಅಂದ್ರೆ ಒಂದು 45 ಕಲರ್ಸ್ ಬರುತ್ತೆ.
ಇದ್ದೇ ಇರುತ್ತೆ.
ಒಂದ್ ಒಂದ್ ಡಿಸೈನ್ಸ್ಗೆ ಎಂಟೆಂಟು ಕಲರ್ ಬರುತ್ತೆ. Colour range combination, multi colour, light colour, dusty range ಎಲ್ಲ ಕಲರ್ ಬೇರೆ ಬೇರೆ ಬರುತ್ತೆ ನೋಡಿ.
ಸಖತ್ತಾಗಿದೆ.
ಬಂದು ₹235 only with blouse, linen cloth, full guarantee, washable, wash ಮಾಡ್ಬೋದು, ಬಬಲ್ಸ್ ಬರಲ್ಲ, ಕಲರ್ ಹೋಗಲ್ಲ, ಶ್ರಿಂಕ್ ಆಗಲ್ಲ, ಫುಲ್ ಗ್ಯಾರಂಟಿ ಐಟಮ್ ನೋಡಿ ಇರುತ್ತೆ.
ಸಖತ್ತಾಗಿದೆ. ಸೊ ಫ್ರೆಂಡ್ಸ್, ಬರೀ 235 ರುಪೀಸ್ಗೆ ಸೂಪರ್ ಆಗಿರುವಂಥ ಲಿನಿನ್ ಸ್ಯಾರಿಗಳೆಲ್ಲ ಇದೆ. ಇದು ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ಡೋಲಾ ಸಿಲ್ಕ್.
ಎಸ್, ಡೋಲಾ ಸಿಲ್ಕ್.
ಡೋಲಾ ಸಿಲ್ಕ್ ಅಂದ್ರೆ ಫುಲ್ ಫೇಮಸ್ ಇದೆ ನೋಡಿ ಇವಾಗ.
ಖಂಡಿತ.
ಕ್ವಾಲಿಟಿ ಅಂದ್ರೆ ತುಂಬಾ ಚೆನ್ನಾಗೈತೆ. ಇದು ರೇಟ್ ಬಂದ ಅಂದ್ರೆ ₹280 ಆಗತ್ತೆ ಓನ್ಲಿ, ₹280, ₹280.
ವಾವ್, ಬರೀ 280 ರೂಪಾಯಿಗೆ ಇಷ್ಟು ಸೂಪರ್ ಆಗಿರುವಂತ ಡೋಲಾ ಸಿಲ್ಕ್.
ಡೋಲಾ ಸಿಲ್ಕ್ ಒರಿಜಿನಲ್ ಕ್ವಾಲಿಟಿ ಬರುತ್ತೆ ಅದು. ಕಲರ್ ಹೋಗಲ್ಲ, ಶ್ರಿಂಕ್ ಆಗಲ್ಲ. ತುಂಬಾ colour combination, designs any time ready ಇರುತ್ತೆ. ಅದರಲ್ಲಿ 50 60 ಡಿಸೈನ್ಸ್
ಫ್ರೆಂಡ್ಸ್, ನೀವು ಅಂಗಡಿಗೆ ಬನ್ನಿ, ಈ ಡೋಲಾ ಸಿಲ್ಕ್ ನೋಡಿ.
ಬ್ಲೌಸ್ ಬರುತ್ತೆ, ಕಾಂಟ್ರಾಸ್ಟ್ ಪಲ್ಲು ಬರುತ್ತೆ.
ಎಸ್, ಈ ಡೋಲಾ ಸಿಲ್ಕ್ನ ನೀವು ಅಂಗಡಿಗೆ ಬಂದು ಚೆಕ್ ಮಾಡಿ, ಖಂಡಿತ ನೀವು ಇಷ್ಟಪಡ್ತೀರಾ.
Colour range.
Super ಆಗಿದೆ. ಈ ಪ್ರೈಸ್ಗೆ ನಾನು ಹೇಳ್ತೀನಿ, ಸಖತ್ ವರ್ತು ಈ ಸೀರೆಗಳು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ತುಂಬ ತುಂಬ ತುಂಬಾ ಸೂಪರ್ ಆಗಿದೆ. ನೀವು ನನ್ನ ಟ್ರಸ್ಟ್ ಮಾಡಿ, ಸ್ಟೋರ್ ವಿಸಿಟ್ ಮಾಡಿ, ಈ ಕಲೆಕ್ಷನ್ಸ್ನ ನೀವು ನೋಡಿ ಅಂಗಡಿಗೆ ಬಂದು ಆಮೇಲೆ ನೀವೇ ಕೂಡ ಕಮೆಂಟಲ್ಲಿ thank you ಅಂತ ಹೇಳ್ತೀರಾ. ಅಷ್ಟು ಒಳ್ಳೆ ಕಲೆಕ್ಷನ್ಸ್ ಇದೆ ಇದು. ಸೊ ಈ ಸೀರೆಗಳೆಲ್ಲ ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ರಿ ಎಷ್ಟು ವೆರೈಟೀಸ್ ಇದೆ ಅಂತ. ಸೂಪರ್ ಆಗಿರುವಂಥ ವೆರೈಟೀಸ್ ಇದಾಗಿರುತ್ತೆ.
₹280 only.
Dola silk.
Okay, ₹280 only ಇದಾಗಿರುತ್ತೆ.
ನೆಕ್ಸ್ಟ್ ಸ್ಪ್ರೇ ಪ್ರಿಂಟ್ ಅಂತ ಬರುತ್ತೆ ನೋಡಿ ಇದು.
ಆಹಾ. ಏನ್ ಪ್ರಿಂಟ್?
ಸ್ಪ್ರೇ ಪ್ರಿಂಟ್ ಅಂತ ಹೇಳೋದು, ಸ್ಪ್ರೇ ಪ್ರಿಂಟ್ ಬರುತ್ತೆ ನೋಡಿ.
ಓಕೆ, ಸ್ಪ್ರೇ ಪ್ರಿಂಟ್.
ಫೆನ್ಸ್. ₹300 ರೇಂಜ್ ಆಗುತ್ತೆ.
ಓ, 300 ರೂಪಾಯಿ. ಸೂಪರು.
300 ರೂಪಾಯಿ ನೋಡಿ. ಪಲ್ಲು ನೋಡಿ, ಸೂಪರ್ ನೋಡಿ ಐಟಮ್ ಇದೆ.
ವಾವ್.
ಡಿಸೈನ್ಸ್ ತುಂಬಾ ಚೆನ್ನಾಗಿರುತ್ತೆ ನೋಡಿ ಅದರಲ್ಲಿ.
ಆಹಾ, ತುಂಬಾ ಚೆನ್ನಾಗಿದೆ ಸರ್.
ಇದರಲ್ಲಿ ನೋಡಿ ಕಲರ್ಸ್ ಒಂದು 4 ಕಲರ್, ಒಂದು 8 ಕಲರ್, 1 1 ಡಿಸೈನ್ಸ್ ಬರುತ್ತೆ. ಬಟ್ ವಿಡಿಯೋನಲ್ಲಿ ಎಲ್ಲ ಡಿಸೈನ್ಸ್ ತೋರ್ಸಕ್ಕೆ ಆಗಲ್ಲ, ಒಂದು ಡಿಸೈನ್ಸ್ ಎರಡು ಡಿಸೈನ್ಸ್ ತೋರಿಸಬಹುದು ಅದರಲ್ಲಿ.
ಹಾಂ ಹಾಂ.
ಅದು ಒಂದು ₹300 ರೇಟ್ ಆಗುತ್ತೆ ನೋಡಿ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರೆ ಬರೀ 300 ರೂಪಾಯಿ, 300 ರುಪೀಸ್ ಇದರ ಬೆಲೆ ಆಗಿರುತ್ತೆ. ಸೂಪರ್ ಆಗಿರುವಂಥ ಸೀರೆಗಳು.
ನೆಕ್ಸ್ಟ್ ಬಂದು ಅದು ಮೋಸ್ ಪಟ್ಟ ಅಂತ ಒಂದು ಐಟಮ್ ಬರುತ್ತೆ ನೋಡಿ, ಪ್ರೀಮಿಯಂ ಮೋಸ್ ಪಟ್ಟ.
ಮೋಸ್ಪಟ. ಓಕೆ, ಈ ಸೀರೆ ವಿಶೇಷತೆ ಸರ್?
ಅದು ಅಂದ್ರೆ ₹330 ಆಗುತ್ತೆ.
ಹಾಂ,
ಸ್ಮೂತ್ ಐಟಮ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ನೋಡಿ ವೆರೈಟೀಸ್.
330. ಓಕೆ ಓಕೆ, 330. ಹಾಂ, ಸೀರೆ ಸ್ವಲ್ಪ ಪ್ರೀಮಿಯಂ ಆಗಿದೆ ಅಲ್ಲ ಸರ್?
ಪ್ರೀಮಿಯಂ ಆಗಿದೆ, ಸೂಪರ್ ಐಟಮ್ ನೋಡಿ ಇದು.
ಹಾಂ ಹಾಂ
ಇದು ಬಂದು ನೋಡಿ ಪಲ್ಲು ಬರುತ್ತೆ.
ಹಾಂ.
ಐಟಮ್ ಬಹಳ ಚೆನ್ನಾಗೈತೆ ನೋಡಿ. ಅದರಲ್ಲಿ colours any time colours 100 designs ready ಇರುತ್ತೆ ಅದರಲ್ಲಿ ಎನಿ ಟೈಮ್ ನೋಡಿ. ಬ್ಲೌಸ್ ಬರುತ್ತೆ, ಬ್ಲೌಸ್ ಕೂಡ ಸ್ವಲ್ಪ ದೊಡ್ಡದು ಇದೆ, 1 ಮೀಟರ್ ಬ್ಲೌಸ್ ಬರುತ್ತೆ ಅದರಲ್ಲಿ. ಅದರಲ್ಲಿ ಬಂದ ಕಲರ್ಸ್ ಎಲ್ಲ different different colour designs ನೋಡಿ ಇರುತ್ತೆ. ₹330 ರೇಟ್ ಆಗುತ್ತೆ, ಹೋಲ್ಸೇಲ್ ಪ್ರೈಸ್ ನೋಡಿ ಇದು.
ವಾವ್. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರ, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತಾ ಇದ್ರೆ ನಮ್ಮ ಪೂಜಾ ಸೆಲೆಕ್ಷನ್ಸ್ ಅವರು. One of the super best collections ಇದನ್ನು. ಪ್ರೈಸ್ ಕೂಡ ಅಷ್ಟೇ ಕಂಪ್ಯಾರಿಟಿವ್ಲಿ ಸೂಪರ್ ಆಗಿರುವಂತಹ ವೆರೈಟೀಸು, ಒಳ್ಳೆ ಕಲೆಕ್ಷನ್ಸು. ಸೊ ಈ ಸೀರೆಗಳೆಲ್ಲಾದ್ರೂ ನಿಮಗೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ರಿ ಎಷ್ಟು ಕಲರ್ಫುಲ್ ಆಗಿದೆ ಅಂತ. ಈ ಯೆಲ್ಲೋ ಕಲರ್ ಸೀರೆ ಆಗಲಿ, ಈ ಪೆಸ್ಟಲ್ ಕಲರ್ಸ್ ಕಲೆಕ್ಷನ್ಸ್ ಎಲ್ಲ ಬಂದ್ಬಿಟ್ಟು ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಎಸ್ಪೆಷಲಿ ಇದಕ್ಕೆ ಬಂದ್ಬಿಟ್ಟು ನಿಮಗೆ ಸ್ಯಾಟಿನ್ ಬಾರ್ಡರ್ ಇದೆ. ಈ ಪ್ರೈಸ್ಗೆ ಇದು ಬಂದ್ಬಿಟ್ಟು ಸೂಪರ್ ವರ್ತಿ ಆಗಿರುವಂತಹ ಕಲೆಕ್ಷನ್.
ನೆಕ್ಸ್ಟ್ ಅದು ಒಂದು ಹೊಸ ಕಲೆಕ್ಷನ್ ನೋಡಿ ಇದು.
ಆಹಾ, ವಾವ್, ಈ ಸೀರೆನೂ ಚೆನ್ನಾಗಿದೆ. ಇದೆಲ್ಲ ಇವಾಗ ಸ್ವಲ್ಪ ಟ್ರೆಂಡಲ್ಲಿರುವಂಥ ಕಲೆಕ್ಷನ್ಸು.
ಇದು ಇದು ಐಟಮ್ ಬಂದಾದ ಪುಷ್ಪ 2 ಅಂತ ಫೇಮಸ್ ಇದೆ ನೋಡಿ ಐಟಮ್ ನೋಡಿ. ಇದು ಪಲ್ಲು ಬರುತ್ತೆ ನೋಡಿ, ಇದು ಸೂಪರ್ ನೋಡಿ ಡಿಸೈನ್ಸ್ ನೋಡಿ ಇದೆ.
ಓಕೆ
ಇದು ಬರೀ ರೇಟ್ ₹350, ₹350 ರೇಂಜ್ ಆಗುತ್ತೆ. ಬ್ಲೌಸ್ ನೋಡಿ ಇದು.
ಓಕೆ, 350.
ಅದರಲ್ಲಿ ಒಂದು 4 ಕಲರ್ಸ್ ಬರುತ್ತೆ ನೋಡಿ. ಡಿಸೈನ್ಸ್ ಎನಿ ಟೈಮ್ ನೋಡಿ. ಇದರಲ್ಲಿ 60 ಡಿಸೈನ್ಸ್ 70 ಡಿಸೈನ್ಸ್ ರೆಡಿ ಇರುತ್ತೆ. But ನಾಲ್ಕು ನಾಲ್ಕು ಕಲರ್ ಬರುತ್ತೆ ನೋಡಿ ಇದು.
Okay. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರೆ ಈ ಪುಷ್ಪ 2 ಸ್ಯಾರಿ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಅಷ್ಟೇ ನಿಮಗೆ ಸ್ಯಾಟಿನ್ ಬಾರ್ಡರ್ ಎಲ್ಲ ಬರುತ್ತೆ, ಇದ್ರ ಜೊತೆಗೆ ಈ ಥರ ಸಿಲ್ವರ್ ಝರಿ ಬಂದಿರುತ್ತೆ. ಸೂಪರ್ ಆಗಿದೆ ಸೀರೆ. ಸೊ ಈ ಪ್ರೈಸ್ಗೆ ಇದನ್ನು ಕೂಡ ಅಷ್ಟೇ ಸಖತ್ ವರ್ತಿ, ಬಂದು ಪರ್ಚೇಸ್.
ಐಟಮ್ ಗೋಲ್ಡ್ ಪ್ರಿಂಟ್ ಅಂತ ನೋಡಿ ಬರುತ್ತೆ.
ಹೌದು,
ಇದು ಬಂದು ₹350 ರೇಟ್ ಆಗುತ್ತೆ.
350 ಸೂಪರು.
ಹಾ, ಓನ್ಲಿ ₹350.
ಹಾಂ,
ಇದು ನೋಡಿ ಸೆಪರೇಟ್ ಬ್ಲೌಸ್ ಬರುತ್ತೆ ನೋಡಿ, ಇದು ಸೆಪರೇಟ್ ಬ್ಲೌಸ್ ಬರುತ್ತೆ.
ಸಪ್ರೇಟ್ ಬ್ಲೌಸ್ ಬರುತ್ತೆ. ಹಾಂ, ಹ್ಞೂ,
ಇದು ನೋಡಿ ಕೆಳಗಡೆ ನೋಡಿ ಬಾರ್ಡರ್ ಬರುತ್ತೆ, ಗ್ಯಾರಂಟಿ ಐಟಮ್ ನೋಡಿ ಇರುತ್ತೆ.
ಚೆನ್ನಾಗಿದೆ ಸರ್ ಈ ಸೀರೆ. ಎಸ್,
₹350 ರೇಟ್ ಆಗುತ್ತೆ ಒಂದು.
₹350. Super sir. So ಈ ಪ್ರೈಸ್ಗೆ ಲೈಕ್ ಕಂಪ್ಯಾರಿಟಿವ್ಲಿ ಲೈಕ್ ತುಂಬಾನೇ ಅಫೋರ್ಡಬಲ್ ಪ್ರೈಸಲ್ಲಿ ನಮಗೆ ನಮ್ಮ ಪೂಜಾ ಸೆಲೆಕ್ಷನ್ಸ್ ಅವ್ರು ಕೊಡ್ತಾ ಇದ್ದಾರೆ. ಬನ್ನಿ ಫ್ರೆಂಡ್ಸ್, ಒಂದ್ಸತಿ ನೋಡಿ. ಈ ಸೀರೆಗಳೆಲ್ಲ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ. ತುಂಬ ವೆರೈಟೀಸ್ ಅಂಗಡಿಗೆ ಬಂದರೆ ನಿಮಗೆ ಸಿಕ್ಬಿಡುತ್ತೆ, ಓಕೆನಾ? ಸೊ ನೀವು ಅಂಗಡಿಗೆ ಬರಬೇಕಷ್ಟೇ. ನೀವು ಬಂದ್ರೇ ಗೊತ್ತಾಗುತ್ತೆ ಎಷ್ಟು ವೆರೈಟೀಸ್, ಎಷ್ಟು ಕಲೆಕ್ಷನ್ಸ್ ಇಲ್ಲಿ ಅವೈಲೇಬಲ್ ಇದೆ ಅಂತ. ನೋಡ್ರಿ, ಇದೆಲ್ಲ ಸೂಪರ್ ಆಗಿರುವಂಥ ಕಲೆಕ್ಷನ್ಸ್. ಯಾರು ಬೇಕಾದ್ರೂ ಬನ್ನಿ, ಎಷ್ಟು ಪೀಸ್ ಬೇಕಾದ್ರೂ ತಗೊಂಡೋಗಿ.
ನೆಕ್ಸ್ಟ್ ಬಂದು ಇದು ಸೆಮಿ ಸಿಲ್ಕ್ ಅಂತ ನೋಡಿ ಬರುತ್ತೆ. ಇದು ಬಂದು ₹450 ರೇಟ್ ಆಗುತ್ತೆ ಓನ್ಲಿ.
450, ಸೂಪರು.
ಬರೀ 450 ಆಗುತ್ತೆ. ಇದು ಬಂದು ನೋಡಿ, ಇದಕ್ಕೆ ಪಲ್ಲು ಬರುತ್ತೆ ನೋಡಿ. ಒಂದು ಓಪನ್ ಮಾಡ್ಬಿಡ್ತೀನಿ ಸ್ಯಾರೀಸ್. ಇದು ಪಲ್ಲು ಬರುತ್ತೆ. ಸೆಮಿ ಸಿಲ್ಕ್ ವಾಷಬಲ್ ಐಟಮ್ ಬರುತ್ತೆ. ಏನಾದ್ರೆ ಗಿಫ್ಟ್ ಕೊಡ್ಬೇಕಂದ್ರೆ ರೇಷ್ಮೆ ಸೀರೆ ತರ ನೋಡಿ, ಸೇಮ್ ಟು ಸೇಮ್ ನೋಡಿ ಅದು.
ಎಸ್,
₹450 ರೇಟ್ ಆಗುತ್ತೆ ಓನ್ಲಿ ಫೋರ್.
ನಿಜವಾಗ್ಲೂ ವರ್ತ್ ಸರ್. 450ಗೆ ಒಳ್ಳೆ ವರ್ತಿ ಸರ್.
ಆಮೇಲೆ ಇದು ನೋಡಿ ಬ್ಲೌಸ್, ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ನೋಡಿ ಅದರಲ್ಲಿ.
ದೊಡ್ಡ ಧಾರಾಳವಾಗಿ ಬಂದಿದೆ.
ತುಂಬಾ ಡಿಸೈನ್ಸ್ ವೆರೈಟೀಸ್ ಇದೆ ಇದರಲ್ಲಿ. ಎನಿ ಟೈಮ್ 100 ಡಿಸೈನ್ಸ್ ರೆಡಿ ಇರುತ್ತೆ ನೋಡಿ.
ಓ ಸೂಪರು.
ಕಲರ್ಸ್ ನೋಡಿ, ಅದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಬರುತ್ತೆ ನೋಡಿ. ಇದು ₹450 ನೋಡಿ ಓನ್ಲಿ.
ಓಕೆ.
ಬೇರೆ ಬೇರೆ ಡಿಸೈನ್ಸ್ ಕೂಡ ಬರುತ್ತೆ ನೋಡಿ ಈ ತರದ್ ನೋಡಿ. ಬೇರೆ ಬೇರೆ ಒನ್ ಒನ್ ಡಿಸೈನ್ಸ್ಗೆ ನೋಡಿ ಈ ತರದ್.
ವಾವ್, ಈ ಸೀರೆನೂ ಚೆನ್ನಾಗಿದೆ ಸರ್.
ನೋಡಿ, ಬರೀ ₹450.
ಸೂಪರ್ ಆಗಿದೆ ಸರ್ ಈ ಸೀರೆ. 450ಗೆ ಇಷ್ಟು ಚೆನ್ನಾಗಿರೋ ಸೀರೆ ನನ್ನ ಹತ್ರ ಇದೆ ನನಗಂತೂ.
ಇವೆಲ್ಲ ಆಫರ್ ರೇಟ್ಗೆ ಇದೆ ಮೇಡಮ್ ಜಿ. ನಾವು ಇವಾಗೆಲ್ಲ ಈ ವಿಡಿಯೋ ಮಾಡಿದೀವಿ, ಎಲ್ಲ ಆಫರ್ ರೇಟ್ ಕೊಡ್ತಾ ಇದೀವಿ ನೋಡಿ.
ಆಫರ್ ರೇಟ್ ಕೊಡ್ತಾ ಇದಾರೆ. ಓಕೆ, Super super.
ನೋಡಿ, ಇದು ಬ್ಲೌಸ್ ಬರುತ್ತೆ ನೋಡಿ ಇದು.
So ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. 450 ರುಪೀಸ್ಗೆ ಸೂಪರ್ ವರ್ತಿ ಸೀರೆ ಇದಾಗಿದೆ. ಹಾಂ ಸರ್.
ಇದು ಒಂದು ನೋಡಿ ಫ್ಯಾನ್ಸಿ ಐಟಮ್ ಅಂದ್ರೆ ₹410 ಆಗತ್ತೆ ನೋಡಿ ಇದು.
ಹಾಂ ಹಾಂ, 410, 410.
₹410 ಆಗತ್ತೆ ನೋಡಿ.
ಓಕೆ.
ಇದೆಲ್ಲ ಫ್ಯಾನ್ಸಿ ಐಟಮ್ ನೋಡಿ ಇದು.
ಹಾಂ,
ಇದು ಬಂದು ನೋಡಿ ಬ್ಲೌಸ್ ಬರುತ್ತೆ ನೋಡಿ ಈ ಕಡೆದು.
ಓಕೆ.
ಸಾರಿ ನೋಡಿ, ಫುಲ್ ಎಲ್ಲ ಪ್ರಿಂಟ್ ಗ್ಯಾರಂಟಿ. ಅದು ಅಂದ್ರೆ ಫಾಯಿಲ್ ಪ್ರಿಂಟ್ ಅಂತ ಹೇಳೋದು.
ಹಾಂ ಹಾಂ,
ಫಾಯಿಲ್ ಪ್ರಿಂಟ್ ಇವಾಗ ನೋಡಿ ತುಂಬಾ ಟ್ರೆಂಡ್ ಇದೆ ನೋಡಿ ಇವಾಗ.
ಹೌದು ಹೌದು, ಖಂಡಿತ.
ಇದು ನೋಡಿ, ಇದು ಪಲ್ಲು ಬರುತ್ತೆ ನೋಡಿ ಇದರಲ್ಲಿ.
ಹಾಂ
ಬೇರೆ ಬೇರೆ ನೋಡಿ ಕಲರ್ಸ್ ನೋಡಿ ಇದೆ ಅದರಲ್ಲಿ.
ಹಾಂ,
ಡಾರ್ಕ್ ಕಲರ್ಸ್ ಬೇಕಾದ್ರೆ ಡಾರ್ಕ್ ಕಲರ್ಸ್ ಇರುತ್ತೆ, light colour, multi colour, all colours available ಇರುತ್ತೆ ಎನಿ ಟೈಮ್.
ಹ್ಞೂ ಹ್ಞೂ ಸರ್, ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಟಚ್ ಮಾಡುವಾಗಲೇ ಗೊತ್ತಾಗುತ್ತೆ.
ತುಂಬಾ ಚೆನ್ನಾಗೈತೆ ನೋಡಿ ಕ್ವಾಲಿಟಿ. ಬಟ್ಟೆ ನೋಡಿ, ಹೆವಿ ಕ್ವಾಲಿಟಿ ನೋಡಿ ಇದೆ
ಹೌದು, ಎಷ್ಟು ಸೂಪರ್ ಆಗಿದೆ.
ನೋಡಿ.
ಒಳ್ಳೆ ಕಲೆಕ್ಷನ್ಸ್, ಒಳ್ಳೆ ಕ್ವಾಲಿಟಿ. ಸೊ ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಾ, ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ವರ್ತಿ ಕಲೆಕ್ಷನ್ಸ್ ಇದಾಗಿದೆ.
ಈ ಡೋಲಾ ಸಿಲ್ಕ್, ಡೋಲಾ ಸಿಲ್ಕ್ ಅಲ್ಲಿ ನೋಡಿ ಸೀಕ್ವೆನ್ಸ್ ನೋಡಿ, ಇದು ವರ್ಕ್ ಬರುತ್ತೆ ನೋಡಿ, ಶೈನಿಂಗ್ ಐಟಮ್ ನೋಡಿ ಇದು.
ಹೌದು, ಸೀಕ್ವೆನ್ಸ್ ಅಲ್ಲಿ. ಓಕೆ,
ಇದು ಬಂತಂದ್ರೆ ₹475 ರೇಟ್ ಆಗುತ್ತೆ ನೋಡಿ.
475, ಸೂಪರು.
₹475.
ನಾವೊಂದು 800 ತನಕ ಇದನ್ನ ಸೇಲ್ ಮಾಡ್ಬೋದಲ್ಲ ಸರ್?
ಆರಾಮ ಸೇಲ್ ಮಾಡ್ಬೋದು. ಸೇಲ್ ಮಾಡೋರು ಇದ್ರೆ ನೋಡಿ ₹800, ₹850 ಆರಾಮ ಸೇಲ್ ಆಗುತ್ತೆ.
ಹ್ಞೂ.
ಅಂದ್ರೆ ಒಳ್ಳೆ ಫೈನ್ ಕ್ವಾಲಿಟಿ ನೋಡಿ ಇದು, ನಂಬರ್ 1 ಕ್ವಾಲಿಟಿ ಡೋಲಾ ಸಿಲ್ಕ್ ನಲ್ಲಿ.
ಓಹೋ,
ಬ್ಲೌಸ್ಗೆ ಕೂಡ ನೋಡಿ ಎಲ್ಲ ಸೀಕ್ವೆನ್ಸ್ ನೋಡಿ ಇದೆ.
ಹಾಂ ಹಾಂ ಹಾಂ,
ಫುಲ್ ಸಾರಿಗೆ ನೋಡಿ ಸೀಕ್ವೆನ್ಸ್ ವರ್ಕ್ ಬರುತ್ತೆ ನೋಡಿ ಇದು.
ಇದು ಬೆಸ್ಟ್ ಸರ್, ಚೆನ್ನಾಗಿದೆ.
ಕಲರ್ಸ್ ನೋಡಿ ಇದರಲ್ಲಿ
ಹ್ಞೂ, ಸೊ ಫ್ರೆಂಡ್ಸ್, ಈ ವಿಡಿಯೋನ ಲೈಕ್ ನೀವು ಸೇವ್ ಮಾಡಿಟ್ಕೊಳ್ಳಿ, ನಿಮ್ಮ ಫ್ಯೂಚರ್ಗೆ ಸಹ ಇದು ಯೂಸ್ ಆಗುತ್ತೆ. ಸೊ ತುಂಬಾ ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್, ಒಳ್ಳೆ ಒಳ್ಳೆ ವೆರೈಟೀಸ್ಗಳನ್ನ ಕೊಡ್ತಾ ಇದ್ದಾರೆ ಪೂಜಾ ಸೆಲೆಕ್ಷನ್ಸ್ ಅವರು. ಈ ವೆರೈಟೀಸ್ ನಿಮ್ಗೆ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದು ಒಂದು ನೋಡಿ ಐಟಮ್, ಫ್ಯಾನ್ಸಿ ಐಟಮ್.
ಹಾಂ ಹಾಂ
₹575 ರೇಟ್ ಆಗುತ್ತೆ ನೋಡಿ ಇದು.
575, ಸೂಪರು.
ಜರಿ ಬಾರ್ಡರ್ ಬರುತ್ತೆ. ಬಾರ್ಡರ್ ನೋಡಿ, ಅಟ್ರಾಕ್ಷನ್ ಇದೆ ನೋಡಿ, ಶೈನಿಂಗ್ ಬಾರ್ಡರ್ ಬರುತ್ತೆ ನೋಡಿ ಇದು. ಇದು ನೋಡಿ, ಪಲ್ಲು ಬರುತ್ತೆ ಇದು.
ಸಖತ್ತಾಗಿದೆ ಸರ್ ಸೀರೆ ಮಾತ್ರ, ಹೆವಿ. ಈ ಸೀರೆ ಯಾರು ಉಟ್ರು ಖುಷಿ ಆಗ್ಬಿಡ್ತಾರಲ್ಲವ್ರ ಸರ್?
ಇದು ನೋಡಿ, ಬ್ಲೌಸ್ ಬರುತ್ತೆ ಈ ಕಡೆದು. ನೋಡಿ, ಕಲರ್ಸ್ ನೋಡಿ ಇದರಲ್ಲಿ.
ಫುಲ್ ಪ್ರೀಮಿಯಂ ಇದೆ ಫ್ರೆಂಡ್ಸ್. ಇದನ್ನು ಕೂಡ ಅಷ್ಟೇ, ನೀವು ಧಾರಾಳವಾಗಿ ಬಂದು ತೊಗೊಂಡು ಹೋಗಿ. One of the super best premium collections. ನಾನು ಪರ್ಸ್ನಲಿ ಇವ್ರ ಹತ್ರ ಪರ್ಚೇಸ್ ಮಾಡಿದ್ದೀನಿ. ಸೂಪರ್ ವೆರೈಟಿ ಆಗಿದೆ. ಈ ವೆರೈಟಿ ಅಂತೂ ನನ್ನ ಪರ್ಸ್ನಲ್ ಫೇವ್ರೇಟ್. ವಿಡಿಯೋ ನೋಡ್ತಾ ಇದ್ರೆ ಅಂದರೆ ಈ ಸೀರೆನ ಕನ್ಫರ್ಮ್ ರೆಕಮೆಂಡ್ ಮಾಡ್ತೀನಿ. ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ.
ಇದು ಒಂದು ನೋಡಿ ಐಟಮ್.
ಹಾಂ ಹಾಂ
ಇದು ರೇಟ್ ಅಂದ್ರೆ ನೀವು ಹೇಳಿದ್ರೆ ಆಶ್ಚರ್ಯ ಆಗ್ಬಿಡುತ್ತೆ ನಿಮ್ಗೆ. ಅಂದ್ರೆ ₹275 ರೇಟ್ ಇದೆ ನೋಡಿ ಇದು. ಬರೀ ₹275 ಆಫರ್ ರೇಟ್ಗೆ ಕೊಡ್ತಾ ಇರೋದು ನೋಡಿ ಇದು.
ಸೂಪರ್ ಸರ್.
ಬ್ಲೌಸ್ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಅಂದ್ರೆ ಅದು 630 ಮೀಟರ್ ಇದೆ. ಆಫರ್ ರೇಟ್ ಇದೆ, ಬರೀ ₹275. ಅದರಲ್ಲಿ ಸಿಂಗಲ್ ಸಿಂಗಲ್ ಡಿಸೈನ್ಸ್ ಬರುತ್ತೆ. ಒನ್ ಒನ್ ಡಿಸೈನ್ಸ್ಗೆ ಒನ್ ಒನ್ ಪೀಸ್ ಬರುತ್ತೆ ನೋಡಿ. ಪಲ್ಲು ಬರುತ್ತೆ ನೋಡಿ ಇದು. ಬ್ಲೌಸ್ ಕಾಂಟ್ರಾಸ್ಟ್ ಇದೆ. ನೋಡಿ, ಈ ತರ ಸಿಂಗಲ್ ಸಿಂಗಲ್ ಮ್ಯಾಚಿಂಗ್ ಬರುತ್ತೆ. ಬರೀ ₹275 offer rate. ಅದರಲ್ಲಿ ಕಾಟನ್ ಕೂಡ ಇದೆ, ಡೋಲಾ ಸಿಲ್ಕ್ ಕೂಡ ಇದೆ. ಎಲ್ಲ ಫ್ಯಾನ್ಸಿ ಫ್ಯಾನ್ಸಿ ನೋಡಿ ಐಟಮ್ ನೋಡಿ ಇದೆ. ಎಲ್ಲ ಜರಿ ಬಾರ್ಡರ್ ಬರುತ್ತೆ ನೋಡಿ ಅದರಲ್ಲಿ. ಅಂದ್ರೆ ಆಫರ್ ರೇಟ್ಗೆ ಕೊಡ್ತಾ ಇರೋದು ನೋಡಿ. ಬರೀ ₹275 ನೋಡಿ.
ಸರ್, ಈ ಸೀರೆ ನನಗೆ ಇಷ್ಟ ಆಯ್ತು ಸರ್. ಅಷ್ಟು ಬ್ಯೂಟಿಫುಲ್ ಆಗಿದೆ friends. One of the finest ಕಲೆಕ್ಷನ್ಸ್.
75 ರುಪೀಸ್ಗೆ ಸಾದಾ ಸೀರೆ ಕೂಡ ಬರಲ್ಲ ಮೇಡಮ್.
ಬರೋದಿಲ್ಲ, ಕರೆಕ್ಟ್, ನಿಜ. ನೀವು ಬಾರ್ಡರ್ ಸೀರೆ ಕೊಡ್ತೀರಾ.
275 ರುಪೀಸ್ಗೆ ನೋಡಿ.
ಬರೀ 275. ಯಾರಾದ್ರೂ ವಿಡಿಯೋ ನೋಡ್ತಾ ಇದ್ರಿ ಅಂದ್ರೆ ಇನ್ಸ್ಟೆಂಟ್ ಆಗಿ ಈ ಕಲೆಕ್ಷನ್ಸ್ನ ಮಾತ್ರ ಎಕ್ಸ್ಕ್ಲೂಸಿವ್ ಆಗಿ ಬಂದು ತೊಗೊಂಬಿಡಿ. ಯಾಕೆಂದ್ರೆ ಈ ಆಫರ್ ಲೈಕ್ ಇವಾಗ ಮಾತ್ರನೇ ಸಿಗುತ್ತೆ, ಮತ್ತೆ ಸಿಗುತ್ತಾ ಅಂತ ನನಗೆ ಗೊತ್ತಿಲ್ಲ. ಆಫರ್ ಇರುವಾಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂಥ ಸೀರೆಗಳು ಎಲ್ಲ ಸಖತ್ ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ವೆರೈಟೀಸ್ಗಳನ್ನ ತೊಗೊಂಬಂದಿದ್ದಾರೆ. ಸೂಪರ್ ಆಗಿರುವಂಥ ಈ ಪೂಜಾ ಕಲೆಕ್ಷನ್ಸ್, ಪೂಜಾ ಸೆಲೆಕ್ಷನ್ಸ್ ಕಲೆಕ್ಷನ್ಸ್ ಇಷ್ಟ ಆಯ್ತು ಅಂದ್ರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
150, 200 ಡಿಸೈನ್ಸ್ ರೆಡಿ ಇರುತ್ತೆ. ಬಟ್ ಇದು ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡ್ಬೇಕಂದ್ರೆ ಮಿನಿಮಮ್ ಫೈವ್ ಸಾರೀಸ್ ಆರ್ಡರ್ ಕೊಟ್ರೆ ಕೊರಿಯರ್ ಕಳಿಸ್ಬಿಡ್ತೀನಿ ಅದು.
ಓ, ಸೂಪರ್ ಸರ್.
ಕೊರಿಯರ್ ಚಾರ್ಜ್ ಅದು ಬೇರೆ, ಬೆಸ್ಟ್ ಅದು ಬೇರೆ ಇರುತ್ತೆ. 275 plus GST 5% ಮತ್ತೆ ಕೊರಿಯರ್ ಚಾರ್ಜ್ ಬೇರೆ ಕೊಡ್ಬೇಕು. ಮಿನಿಮಮ್ ಅಂದ್ರೆ ಫೈವ್ ಸಾರೀಸ್ ಸೆಲೆಕ್ಷನ್ ಮಾಡಿದ್ರೆ ನಾನು ಕೊರಿಯರ್ ಕಳಿಸ್ಬಿಡ್ತೀನಿ. ಯಾವ ಕೊನೆ ಆಗ್ಲಿ ಇಂಡಿಯಾನಲ್ಲಿ, ಕರ್ನಾಟಕ, ತಮಿಳುನಾಡು, ಆಂಧ್ರ, ಕೇರಳ, ಯಾವ ಡಿಸ್ಟ್ರಿಕ್ಟ್, ಯಾವ ಸ್ಟೇಟ್ಗೆ ಅಂದ್ರೆ ನೀವು ಆರ್ಡರ್ ಕೊಟ್ರೆ ನಾನು ಇದು ಕೊರಿಯರ್ ಕಳಿಸ್ಬಿಡ್ತೀನಿ. ಕೊರಿಯರ್ ಚಾರ್ಜ್ ನೀವು ಅದು ಪೇ ಮಾಡಬೇಕು. 5% GST extra ಆಗುತ್ತೆ. ₹275 rate only, offer rate ಕೊಡ್ತಾ ಇದ್ದೀನಿ ಇದು.
ಸೂಪರ್. ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯ್ತಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.